ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ದಾಲ್ ಫ್ರೈ ರೆಸಿಪಿ. ಈ ಒಂದು ರೆಸಿಪಿ ರೈಸ್ಗೆ, ಚಪಾತಿಗೆ, ಹಾಗೆ ಮುದ್ದೆಗಿರಲಿ, ಇಡ್ಲಿಗಿರಲಿ, ರೊಟ್ಟಿಗಿರಲಿ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಮಾಡೋದು ಕೂಡ ತುಂಬಾ ಸಿಂಪಲ್ ಆಗಿರುತ್ತೆ. ಹಾಗೆ ಈ ದಾಬ ಡಾಬಾ ಶೈಲಿಯಲ್ಲಿ ಅಥವಾ ರೆಸ್ಟೋರೆಂಟ್ಗಳೊಳಗೆ ಯಾವ ರೀತಿ ಮಾಡ್ತಾರೆ ಅದೇ ರೀತಿ ಒಳಗೆ ಮಾಡಿ ತೋರಿಸ್ತಿದ್ದೀನಿ. ನಾನಿಲ್ಲಿ ಒಂದು ಕುಕ್ಕರ್ಗೆ ಒಂದು ಕಪ್ ಆಗುವಷ್ಟು ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂತಂದರೆ ತೊಗರಿಬೇಳೆನ ಕ್ವಾಂಟಿಟಿನ ಜಾಸ್ತಿ ಹಾಕ್ಕೊಳ್ಬೋದು. ಇದನ್ನು ಒಂದು ಸರಿ ತೊಳ್ಕೊಳ್ಳೋಣ, ಯಾಕಂದರೆ ಬೇಳೆ ತೊಳಿಬಾರ್ದು ಅಂತ ಹೇಳ್ತಾರೆ. ಆದರೂ ಒಂದು ಒಂದು ಸರಿ ತೊಳೆಯೋದ್ರಿಂದ ತೊಂದರೆ ಏನಿಲ್ಲ. ಹಾಗಾಗಿ ಒಂದು ಸರಿ ನಾವು ಈ ರೀತಿ ಡಸ್ಟ್ ಇರುತ್ತೆ ಅನ್ನೋದಕ್ಕೋಸ್ಕರ ಒಂದು ಸರಿ ತೊಳ್ಕೊಂಡಿದ್ದೀನಿ. ಇವಾಗ ನೋಡಿ ತೊಳೆದಿದ್ದಾಗಿದೆ. ತೊಳೆದಿರೋ ನೀರನ್ನೆಲ್ಲ ಬಸ್ಕೊಂಡು ನಾನಿವಾಗ ಇದು ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಳ್ತಿದ್ದೀನಿ. ನೀರು ಸೇರಿಸ್ಕೊಳ್ಳುವಾಗೂ ಅಷ್ಟೇ, ಒಂದು ಸ್ವಲ್ಪ ಬೇಳೆ ಬೇಗ ಕುದಿಬೇಕು ಅಂದರೆ ಕರೆಕ್ಟಾಗಿ ನೀರು ಸೇರಿಸ್ಕೊಳ್ಳಿ. ಜಾಸ್ತಿ ನೀರಾಯಿತು ಅಂತಂದರೆ ಸ್ವಲ್ಪ ಬೇಗ ಕುದಿಯೋಲ್ಲ ಅನ್ನೋದಕ್ಕೋಸ್ಕರ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಒಂದೂವರೆ ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಈರುಳ್ಳಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿನ ಮಧ್ಯೆ ಸೀಳಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಬೇಕು ಅಂತಂದರೆ ಒಂದು ಸ್ಪೂನ್ ಅಥವಾ ಕಾಲು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ಬೋದು. ನಾನಿಲ್ಲಿ ಎಣ್ಣೆ ಹಾಕ್ಕೊಳ್ತಿಲ್ಲ. ಇವಾಗ ನೋಡಿ ಲಿಡ್ನ ಕ್ಲೋಸ್ ಮಾಡಿ ಈ ಬೇಳೆ ತೀರಾ ಮೆತ್ತಗಾಗುವವರೆಗೂ ಕುದಿಸ್ಕೊಳ್ಬೇಕು. ಎಷ್ಟು ನೈಸು ಅಂತಂದರೆ ಜಸ್ಟ್ ಒಂದು ಸ್ಪೂನಿಂದ ಮ್ಯಾಶ್ ಮಾಡಿದಾಗ ಅದು ಬೇಳೆ ಒಡೆದು ಹೋಗಬೇಕು, ಆ ರೀತಿ ಕುದಿಸ್ಕೊಳ್ಳೋಣ. ಇವಾಗ ನೋಡಿ ಕುದ್ದಿದಾಗಿದೆ. ತೋರಿಸ್ತೀನಿ ಯಾವ ರೀತಿ ಕುದ್ದಿರಬೇಕು. ಈ ರೀತಿ ಒಂದು ಸ್ವಲ್ಪನೂ ಕಾಳು ಕಾಳು ಇಲ್ಲದೆ ಇರೋ ರೀತಿ ಒಳಗೆ ನಾವು ಬೇಳೆ ಕುದಿಸ್ಕೊಳ್ಬೇಕು. ಈ ರೀತಿ ಕುದ್ದಾಗ ಮಾತ್ರ ನಮಗೆ ದಾಲ್ ಫ್ರೈ ಅನ್ನೋದು ಟೇಸ್ಟು ಪರ್ಫೆಕ್ಟಾಗಿ ಈ ರೆಸ್ಟೋರೆಂಟ್ ಒಳಗೆ ಮಾಡಿರ್ತಾರೆ ಅಥವಾ ಡಾಬಾ ಶೈಲಿ ಒಳಗೆ ಮಾಡಿರ್ತಾರಲ್ಲ ಅದೇ ರೀತಿ ಒಳಗೆ ಬರುತ್ತೆ. ಬೇಳೆ ಕುದ್ದಿದ್ದಾಗಿದೆ. ಒಂದು ವಿಸ್ಕರ್ ಅಥವಾ ಸೌಟ್ ಸಹಾಯದಿಂದ ಒಂದು ಸರಿ ಈ ರೀತಿ ಮಗಚ್ಕೊಂಡ್ಬಿಡಿ. ಮಗಚ್ದಾಗ ನಮಗೆ ಬೇಳೆ ಕಂಪ್ಲೀಟಾಗಿ ನುಣ್ಣಗೆ ನೈಸಾಗಿರಬೇಕು. ಈ ಮಿಕ್ಸಿ ಮಾಡಿದವರ ರೀತಿ ಒಳಗೆ ನಮಗೆ ಬೇಳೆ ನೈಸಾಗಿರ್ಬೇಕು ನೋಡಿ. ಇಷ್ಟಾದರೆ ಸಾಕು. ಹಾಗಂತ ಮಿಕ್ಸಿ ಮಾಡ್ಕೊಳ್ಳೋದಲ್ಲ, ನಮಗೆ ನೈ ಒಂದು ಸೌಟಿಂದ ಬೇಳೆನ ಮಗಚಿದಾಗ ಈ ರೀತಿ ನಮಗೆ ಕರೆಕ್ಟಾಗಿ ಒಂದು ಬ್ಯಾಟರ್ ಸಿಗಬೇಕು. ಇವಾಗ ಬೇಳೆ ರೆಡಿಯಾಗಿದೆ. ಈ ಸೈಡಲ್ಲಿ ಒಂದು ಗ್ಯಾಸ್ ಮೇಲೆ ಕಡಾಯಿ ಇಟ್ಕೊಂಡಿದ್ದೆ. ಕಡಾಯಿಗೆ ಒಂದರಿಂದ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಕಾಯಲಿ. ಇಲ್ಲಿ ಎಣ್ಣೆ ಬದಲಿಗೆ ನೀವು ತುಪ್ಪ ಕೂಡ ಬಳಸ್ಕೊಳ್ಬೋದು ಇಂಟ್ರೆಸ್ಟ್ ಇತ್ತು ಅಂತಂದರೆ. ಇವಾಗ ನೋಡಿ ಎಣ್ಣೆ ಕಾದಾದಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ, ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ನೀಟಾಗಿ ಸಿಡ್ಕೊಂಡಾದಮೇಲೆ ಒಂದು ಎರಡು ಎರಡರಿಂದ ನಾಲ್ಕು ಬೇಳೆ ಬೆಳ್ಳುಳ್ಳಿ ಹಾಗೆ ಒಂದು ಇಂಚ್ ಆಗುವಷ್ಟು ಶುಂಠಿನ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಮೂರು ಹಸಿಮೆಣಸಿನಕಾಯಿನ ಈ ರೀತಿ ಮಧ್ಯದಲ್ಲಿ ಸೀಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಈರುಳ್ಳಿನ ಇಲ್ಲಿ ನಾನು ಹಾಕ್ಕೊಳ್ತಿದ್ದೀನಿ. ಒಂದು ಕುದಿಯುವಾಗ ಇನ್ನೊಂದು ಸ ಅರ್ಧ ಈರುಳ್ಳಿ ಇಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಡ್ಡಿ ಕರಿಬೇವಿನೆಲೆ ಸೇರಿಸ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ ದಾಲ್ ಫ್ರೈ ಒಂದು ಟೇಸ್ಟ್ ಬೇರೆ ರೀತಿ ಒಳಗೆ ಬರುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಬರೀ ಬೆಳ್ಳುಳ್ಳಿ ಕೂಡ ಜಜ್ಜಿ ಹಾಕ್ಕೊಳ್ಬೋದು. ಇವಾಗ ನೋಡಿ ಒಂದು ಸ್ವಲ್ಪ ಫ್ರೈ ಆಗಬೇಕು, ತೀರಾ ಟ್ರಾನ್ಸ್ಪರೆಂಟ್ ಅಲ್ಲ, ಒಂದು ಸ್ವಲ್ಪ ಫ್ರೈ ಆಗಬೇಕು ಈ ಒಂದು ಹಾಕಿರ್ತಕ್ಕಂಥ ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಒಂದು ಸ್ವಲ್ಪ ಘಮ ಬಿಟ್ಕೋಬೇಕು. ಹಾಗಾಗಿ ಒಂದು ಸ್ವಲ್ಪ ಫ್ರೈ ಮಾಡಿ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಒಂದು ಚಿಟಿಕೆ ಆಗೋಷ್ಟು ನಾನಿಲ್ಲಿ ಇಂಗು ಸೇರಿಸ್ಕೊಂಡಿದ್ದೀನಿ. ಇದನ್ನು ಕೂಡ ಆಪ್ಷನಲ್, ಬಟ್ ಹಾಕ್ಕೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗೋಲ್ಲ ಅನ್ನೋದಕ್ಕೋಸ್ಕರ ಹಾಕಿದ್ದೀನಿ. ಹಾಗೆ ಘಮ ಟೇಸ್ಟು ಚೇಂಜ್ ಆಗುತ್ತೆ. ಇವಾಗ ನೋಡಿ ಒಂದು ಸ್ವಲ್ಪ ಫ್ರೈ ಆಗಿದ್ದಾಗಿದೆ. ಈಗ ಒಂದು ಕಾಲು ಸ್ಪೂನ್ ಆಗುವಷ್ಟು ನಾನಿಲ್ಲಿ ಅರಿಶಿನ ಮತ್ತೆ ಸೇರಿಸ್ಕೊಳ್ತಿದ್ದೀನಿ. ಕಾಲು ಸ್ಪೂನ್ ಆಗುವಷ್ಟು ಬೇಳೆಗೆ ಹಾಕಿ ಬೇಯಿಸ್ಕೊಂಡಿದ್ವಿ. ಇನ್ನೊಂದು ಕಾಲು ಸ್ಪೂನ್ ಆಗುವಷ್ಟು ನಾನಿಲ್ಲಿ ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಅರಿಶಿನ ಸೇರಿಸ್ಕೊಂಡಾದಮೇಲೆ ಒಂದು ಸರಿ ಕೈ ಆಡಿಸ್ಕೊಳ್ಳಿ. ಈರುಳ್ಳಿ ತೀರಾ ಕೆಂಪಾಗೋದೇನು ಬೇಡ, ಒಂದು ಸ್ವಲ್ಪ ಈ ರೀತಿ ಫ್ರೈ ಆದರೆ ಸಾಕು. ಇವಾಗ ನೋಡಿ ಒಂದು ಟೊಮೆಟೊನ ಅಥವಾ ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು, ಹುಳಿ ಜಾಸ್ತಿ ಬೇಕು ಅಂತಂದರೆ ಒಂದು ಕಂಪ್ಲೀಟಾಗಿ ಹಾಕ್ಕೊಳ್ಬೋದು, ಕಡಿಮೆ ಬೇಕು ಅಂತಂದರೆ ಒಂದು ಸಣ್ಣ ಗಾತ್ರದ ಟೊಮೆಟೊ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಸಣ್ಣ ಗಾತ್ರದ ಟೊಮೆಟೊನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಸೇರಿಸ್ಕೊಂಡಿದ್ದೀನಿ. ಇದು ಕೂಡ ಅಷ್ಟೇ, ಈರುಳ್ಳಿ ಟೊಮೆಟೊ ಮೆತ್ತಗಾಗೋವರೆಗೂ ಇದನ್ನು ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದು ಬೇಗ ಫ್ರೈ ಆಗಲಿ ಅನ್ನೋದಕ್ಕೋಸ್ಕರ ಇವಾಗಲೇ ನಾನು ಉಪ್ಪು ಸೇರಿಸ್ಕೊಳ್ತಿದ್ದೀನಿ. ದಾಲ್ ಫ್ರೈ ಕ್ವಾಂಟಿಟಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಈ ರೀತಿ ಉಪ್ಪು ಸೇರಿಸ್ಕೊಂಡು ನಾವು ಈ ಒಂದು ಟೊಮೆಟೊ ಹಾಗೆ ಈರುಳ್ಳಿನ ಬೇಗ ಮೆತ್ತಗೆ ಮಾಡ್ಕೊಳ್ಬೋದು. ಹಾಗಾಗಿ ಉಪ್ಪು ಸೇರಿಸ್ಕೊಂಡು ಹುರ್ಕೊಳ್ಳಿ. ನಾನು ಒಗ್ಗರಣೆಯಲ್ಲಿ ಮೆಣಸಿನ್ಕಾಯಿನ ಅಂದರೆ ಒಣಮೆಣಸಿನ್ಕಾಯಿ ಹಾಕೋದು ಮರ್ತ್ಕೊಂಡಿದ್ದೆ, ಹಾಗಾಗಿ ಇಲ್ಲಿ ಸೇರಿಸ್ಕೊಳ್ತಿದ್ದೀನಿ. ಒಂದು ಒಣಮೆಣಸಿನ್ಕಾಯಿನ ಸೇರಿಸ್ಕೊಂಡು ಈ ರೀತಿ ಫ್ರೈ ಮಾಡ್ತಾ ಬನ್ನಿ. ನಮಗೆ ಟೊಮೆಟೊ ಮೆತ್ತಗಾಗಬೇಕು. ಇವಾಗ ನೋಡಿ ಮೆತ್ತಗಾಗಿದ್ದಾಗಿದೆ. ಇವಾಗ ನಾವು ರು ಬೇಯಿಸಿ ಇಟ್ಕೊಂಡಿರ್ತಕ್ಕಂಥ ಒಂದು ಬೇಳೆನ ಇಲ್ಲಿ ಸೇರಿಸ್ಕೊಳ್ತಿದ್ದೀನಿ. ಬೇಳೆ ಕೂಡ ಅಷ್ಟೇ ಬೇಯಿಸಿಟ್ಕೊಂಡಿರ್ತೀವಿ, ಹಾಗಾಗಿ ನೀರನ್ನ ನೋಡ್ಕೊಂಡು ಹಾಕೊಳ್ಳಿ. ನಿಮಗೆ ಕ್ವಾಂಟಿಟಿ ಕನ್ಸಿಸ್ಟೆನ್ಸಿ ಯಾವ ರೀತಿ ಒಳಗೆ ಬೇಕು ನಿಮಗೆ ತಿಳಿಬೇಕು ಅಂದರೆ ನೀರನ್ನ ಜಾಸ್ತಿ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಗಟ್ಟಿ ಬೇಕು ಅಂತಂದರೆ ನೀರನ್ನ ಕಡಿಮೆ ಹಾಕ್ಕೊಳ್ಬೋದು. ನಾನು ಇಲ್ಲಿ ಈ ರೀತಿ ಕನ್ಸಿಸ್ಟೆನ್ಸಿ ಒಳಗೆ ನೀರು ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟು ನೀರು ಹಾಕ್ಕೊಂಡು ನಿಮಗೆ ದಾಲಿನ ಒಂದು ಯಾವ ಕನ್ಸಿಸ್ಟೆನ್ಸಿ ಬೇಕು ಆ ರೀತಿ ನೀರು ಹಾಕ್ಕೊಂಡು ಒಂದು ಕುದಿ ಕುದಿಸ್ಬೇಕು. ಮೇಲ್ಗಡೆಯಿಂದ ಒಂದು ಸ್ಪೂನ್ ಆಗುವಷ್ಟು ನಾನಿಲ್ಲಿ ಧನಿಯಾ ಪೌಡ್ರ್ ಸೇರಿಸ್ಕೊಂಡಿದ್ದೀನಿ. ಧನಿಯಾ ಪೌಡ್ರ್ ಹಾಕಾದ್ಮೇಲೆ ನಾವು ಒಂದೇ ಒಂದು ಕುದಿ ತೊಗೊಳ್ಳೋಣ, ಯಾಕಂದರೆ ಎಕ್ಸ್ಟ್ರಾ ನೀರು ಅಂದರೆ ಬೇಳೆಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ನೀರು ಸೇರಿಸಿರ್ತೀವಿ ಮೇಲ್ಗಡೆಯಿಂದ. ಹಾಗೆ ಧನಿಯಾ ಪೌಡ್ರ್ ಹಾಕಿರೋದ್ರಿಂದ ಒಂದು ಕುದಿನ ನಾವು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಳೆನ ಕುದಿಸ್ಕೋಬೇಕು. ಜಾಸ್ತಿನೂ ಅಲ್ಲ, ಒಂದೇ ಒಂದು ಕುದಿ ಬರೋವರೆಗೂ ವೇಟ್ ಮಾಡಿಕೊಂಡ್ರೆ ಸಾಕು. ಹಾಗಾಗಿ ಮೇಲ್ಗಡೆಯಿಂದ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ನಾವು ಕುದಿಯೋಕೆ ಬಿಟ್ಬಿಡೋಣ. ಇವಾಗ ನೋಡಿ ಒಂದು ಎರಡು ನಿಮಿಷ ಆಗಿತ್ತು. ಇಷ್ಟು ಕುದ್ರೆ ಸಾಕು, ನಮಗೆ ಜಾಸ್ತಿ ಕುದಿಯೋ ಅವಶ್ಯಕತೆ ಇಲ್ಲ. ಕುದಿಸೋಕೆ ಇಡಬೇಕಾದ್ರೆ ನೀವು ಲೋ ಫ್ಲೇಮ್ ಒಳಗೆ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಷ್ಟಾದರೆ ಸಾಕು. ಪರ್ಫೆಕ್ಟಾಗಿರ್ತಕ್ಕಂಥ ಡಾಬಾ ಶೈಲಿ ಅಥವಾ ರೆಸ್ಟೋರೆಂಟ್ ಶೈಲಿ ಒಳಗಿರ್ತಕ್ಕಂಥ ದಾಲ್ ಫ್ರೈ ಪರ್ಫೆಕ್ಟಾಗಿ ರೆಡಿಯಾಗಿದೆ ನೋಡಿ. ಒಂದ್ಸರಿ ಉಪ್ಪನ್ನ ಚೆಕ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ ಒಂದು ಹದದೊಳಗೆ ಉಪ್ಪು ಬೇಕು ನೋಡಿಕೊಂಡು, ಕಡಿಮೆ ಇತ್ತು ಅಂತಂದರೆ ಸೇರಿಸ್ಕೊಳ್ಬೋದು. ಇಲ್ಲಿ ನೀವು ಖಾರ, ಅಚ್ಚದ ಖಾರದ ಪುಡಿನೂ ಕೂಡ ಸೇರಿಸ್ಕೊಳ್ಬೋದು. ಬಟ್ ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಯೂಸ್ ಮಾಡಿರೋದ್ರಿಂದ ಸೇರಿಸಿಲ್ಲ. ನೀವು ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ. ಮೇಲ್ಗಡೆಯಿಂದ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ರೆ ಮುಗಿದು ಹೋಯಿತು.
ನಮಗೆ ಬೇಕಾಗಿರ್ತಕ್ಕಂಥ ದಾಲ್ ಫ್ರೈ ಇನ್ಸ್ಟೆಂಟಾಗಿ ಒಂದು ಬೇಳೆ ಕುದಿಸೋ ಟೈಮ್ ಅಂದ್ಬಿಟ್ರೆ ಮತ್ತೆ ಮಾಡ್ಕೊಳ್ಳೋದೇನು ಟೈಮ್ ಇರೋದಿಲ್ಲ ನೋಡಿ. ಇವಾಗ ಗ್ಯಾಸ್ ಆಫ್ ಮಾಡಿದ್ದಾಗಿದೆ. ಈ ಒಂದು ದಾಲ್ ಫ್ರೈನ ನೀವು ಚಪಾತಿ ಜೊತೆ ಆಗಲಿ, ರೊಟ್ಟಿ ಜೊತೆ ಆಗಲಿ, ಅಥವಾ ರೈಸ್ ಜೊತೆ, ಅಥವಾ ಜೀರಾ ರೈಸ್ಗೆ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ. ನೀವು ಯಾವುದ್ರ ಜೊತೆ ಆದರೂ ಸೈಡ್ ಡಿಶ್ ಆಗಿ ಹಾಕೊಂಡು ತಿನ್ಬೋದು. ಹಾಗೆ ಇಡ್ಲಿ ಕೂಡ ಇದು ಸೂಪರಾಗಿರುತ್ತೆ. ನೀರಾಗಿ ಅಂದರೆ ತಿಳಿಯಾಗಿ ಮಾಡಿಕೊಂಡ್ರೆ ಇಡ್ಲಿಗೆ ಸೂಪರಾಗಿರ್ತಕ್ಕಂಥ ಒಂದು ಸಾಂಬಾರು ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ, ಕರೆಕ್ಟಾಗಿರ್ತಕ್ಕಂಥ ಬಣ್ಣದೊಳಗೆ ಗಾಢವಾಗಿ ಬಣ್ಣ ಕಟ್ಕೊಂಡಿರಬೇಕು. ಒಂದು ಕುದಿ ಕುದಿಸಿದರೆ ಈ ರೀತಿ ಗಾಢವಾಗಿಯೇ ಬಣ್ಣ ಕಟ್ಕೊಳ್ಳುತ್ತೆ. ನೋಡಿ, ಪರ್ಫೆಕ್ಟಾಗಿರ್ತಕ್ಕಂಥ ರೆಸ್ಟೋರೆಂಟ್ ಶೈಲಿ ಒಳಗೆ, ಡಾಬಾ ಶೈಲಿ ಒಳಗೆ ದಾಲ್ ಫ್ರೈ ರೆಡಿಯಾಗಿದೆ. ನಾನಿಲ್ಲಿ ಅನ್ನದ ಜೊತೆ ಸರ್ವ್ ಮಾಡ್ಕೊಳ್ತಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಅನ್ನದ ಜೊತೆ ಈ ದಾಲ್ ಫ್ರೈನ ನೀವು ಬಳಸ್ಕೊಳ್ಬೋದು. I hope ಇವತ್ತು ನಾನು ಮಾಡಿರ್ತಕ್ಕಂಥ ರೆಸ್ಟೋರೆಂಟು ಹಾಗೆ ಡಾಬಾ ಶೈಲಿ ಒಳಗೆ ಮಾಡಿರ್ತಕ್ಕಂಥ ಒಂದು ದಾಲ್ ಫ್ರೈ ನಿಮಗೆ ಭಾಳ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.